ದೂರವಾಣಿ ಸಂಪರ್ಕದಲ್ಲಿ ನೇರವಾಗಿ ಪ್ರಸನ್ನ ಶೆಟ್ಟಿ ಬೈಲೂರು ಅವರು, ಖ್ಯಾತ ತುಳು ರಂಗಭೂಮಿ ನಟರು, ಜೊತೆಗೆ ತುಳು ರಂಗಭೂಮಿ ಕಲಾವಿದರು, ಜೊತೆಗೆ ಚಲನಚಿತ್ರ ನಟರು ಕೂಡ ಹೌದು. ಯಾಕಂದರೆ ಪ್ರಸನ್ನ ಶೆಟ್ಟರು ಅಂತ ಬಂದಾಗ ನಮ್ಮ ಲೀಲಾಧರ ಶೆಟ್ಟರು ಬಹಳಷ್ಟು ಆತ್ಮೀಯರು, ಇಬ್ಬರು ಕೂಡ ಬಹಳಷ್ಟು ವೇದಿಕೆಗಳಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಂತಹ ಗೆಳೆಯರು, ಆಪ್ತ ಸ್ನೇಹಿತರು, ಜೊತೆಗೆ ನಾಟಕದ ರಂಗದ ವಿಚಾರದಲ್ಲೂ ಕೂಡ ಬಹಳಷ್ಟು ಯಶಸ್ಸನ್ನು ಪಡೆದುಕೊಂಡಿರುವಂತಹ ವ್ಯಕ್ತಿ ಪ್ರಸನ್ನ ಶೆಟ್ಟರು, ಜೊತೆ ಅವರ ಹಿಂದಿರುವಂತಹ ಶಕ್ತಿಯು ಕೂಡ ಹೌದು ನಮ್ಮ ಲೀಲಾಧರ ಶೆಟ್ಟರು. ಹಾಗಿದ್ದಾಗ ನಿನ್ನೆಯ ದಿನ ಕೂಡ ಆ ಒಂದು ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ನಮ್ಮ ಜೊತೆ ನೇರವಾಗಿ ತಾಂತ್ರಿಕವಾಗಿರುವಂಥ ಸಮಸ್ಯೆಗಳು ಹಾಗಿದ್ದಾಗ ಇವತ್ತಿನ ಕಾರ್ಯಕ್ರಮದಲ್ಲಿ ನೇರವಾಗಿ ಪ್ರಸನ್ನ ಶೆಟ್ಟರು ಜಾಯ್ನ್ ಆಗಬೇಕಾಗಿತ್ತು. ಆದರೆ ದೂರವಾಣಿ ಸಂಪರ್ಕದ ಮೂಲಕ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಪ್ರಸನ್ನ ಶೆಟ್ಟಿ ಬೈಲೂರವರು. ಶೆಟ್ಟರೆ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಿತಿನ್, ನಮಸ್ತೆ.
ನಮಸ್ತೆ ನಮಸ್ತೆ ಪ್ರಸನ್ನ ಶೆಟ್ಟರೆ. ಬಹಳಷ್ಟು ಬೇಸರದ ಒಂದು ಆಘಾತಕಾರಿಯಾಗಿರುವಂತಹ ಒಂದು ಸುದ್ದಿ ನಿನ್ನೆಯ ದಿನ ಮಾಧ್ಯಮಗಳಿಗೆ ಸಿಕ್ಕಿರುವಂಥದ್ದು. ಮಂಗಳವಾರ ರಾತ್ರಿ ಅಂದರೆ ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಿದ್ದಾಗ ಆಪ್ತ ಸ್ನೇಹಿತರಾಗಿ ಬಹಳಷ್ಟು ವರ್ಷಗಳಿಂದ ಕಾಲ ಒಡನಾಟ ಇದ್ದಂತಹ ವ್ಯಕ್ತಿ ತಾವು ಅವರ ಜೊತೆ. ಹಾಗಿದ್ದಾಗ ನಾಟಕ ರಂಗದಲ್ಲಿಯೂ ಕೂಡ ತಮ್ಮಿಬ್ಬರ ಒಂದು ಆಪ್ತತೆ ಅಷ್ಟಿತ್ತು. ಯಾಕಂದರೆ ವೇದಿಕೆಗಳಲ್ಲಿ ನಾವು ನೋಡಿರುವಂಥದ್ದು, ನಾವು ತಮ್ಮಿಬ್ಬರನ್ನ ಒಟ್ಟಾಗಿ ನಾವು ಬಹಳಷ್ಟು ಬಾರಿ ನೋಡಿರುವಂಥದ್ದು. ಪ್ರತಿಯೊಂದು ಯಶಸ್ಸಲ್ಲೂ ಕೂಡ ತಾವು ಜೊತೆ ಅವರು ಇಬ್ಬರ ಒಂದು ಜುಗಲ್ಬಂದಿ ಬಹಳಷ್ಟು ಇತ್ತು.
ಹ್ಮ್
ಯಾಕಂದರೆ ತಾವು ಇಬ್ಬರು ಕೂಡ ಆ ರೀತಿ ಇದ್ರಿ. ಈ ಸಂದರ್ಭ ಸರ್, ಈ ಒಂದು ದುಃಖವನ್ನ, ಈ ಒಂದು ಸಾವನ್ನ ಯಾವ ರೀತಿ ನೋಡ್ತೀರಾ ಸರ್ ಪ್ರಸನ್ನ ಶೆಟ್ರೆ?
ನಮ್ಗೆ ದುಃಖ ಅಂತ ಹೇಳೋದಕ್ಕಿಂತ ನಮ್ಗೆ ಅದನ್ನು ಹೇಳಲಿಕ್ಕೆ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಅದನ್ನು ಲೀಲಣ್ಣ ಒಂದು ಈ ತರ ಆದ್ರಂತಲ್ಲ, ನಮ್ಗೆ ತುಂಬಾ ಅಂದ್ರೆ ತುಂಬಾ ಅದು ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಹಾಂ ಹಾಂ
ನೀವು ಈಗಾಗ್ಲೇ ಅಲ್ಲಿ ನಿನ್ನೆ ನೋಡಿದ ಜನ ಅದೇ ಒಂದು ಅವರಿಗೆ ಅವರು ಪಡೆದ ಸಂಪಾದನೆ ಅಂದ್ರೆ ಅದೇ ನಿನ್ನೆ ಅಲ್ಲಿ ಸೇರಿದಂತ ಜನಸ್ತೋಮ.
ಹೌದು ಹೌದು ಹೌದು
ಮತ್ತೇನಂದ್ರೆ ನಮ್ನ ಮತ್ತೆ ಲೀಲಣ್ಣನ ಒಂದು ಒಡನಾಟ ಅಂದ್ರೆ ನಾನು ಒಂದು ಹದಿನೈದು ವರ್ಷದಿಂದ ಅವರ ತಂಡದಲ್ಲಿ ನಾನೊಂದು ಕೆಲಸ ಮಾಡ್ತಾ ಇದ್ದೇನೆ. ನಾನು ಅವರ ಆಪ್ತ ಸ್ನೇಹಿತ ಅಲ್ಲ, ನಮ್ಮ ಯಜಮಾನರು ಅಂತ ಹೇಳ್ತೇನೆ. ನಾವು ಯಾವತ್ತೂ ಹೇಳುದಷ್ಟೇ, ನಾವು ಅವರ ತಂಡದಲ್ಲಿ ನಾನು ದುಡಿತಾ ಇದ್ದೇನೆ ಅಂತ.
ಹ್ಞೂ ಹ್ಞೂ ಹಾಂ ನಿಜ ಹಾಂ
ನಮ್ಗೆ ಒಂದು ಹದಿನೈದು ವರ್ಷದಿಂದ ನಾವು ಅವರ ತಂಡದಲ್ಲಿ ನಾನು ದುಡಿತಾ ಇದ್ದೇನೆ ಇವತ್ತಿಗೂ ಕೂಡ.
ಹಾಂ
ನಿನ್ನೆ ನಮ್ಮ ರಂಗತರಂಗ ನಾಟಕ, ಹೊಸ ನಾಟಕ ನೆಕ್ಸ್ಟ್ ವೀಕ್ ಅಲ್ಲಿ ರಿಲೀಸ್ ಆಗ್ತಿದೆ.
ಹಾಂ
ಅದಕ್ಕೆ ನಮ್ಗೊಂದು ಸೌಂಡ್ಸ್ ಬಂದಿದೆ ಹೊಸ್ತು, ಗೋಡಾನಲ್ಲಿ ಸೌಂಡ್ಸ್ ಇದೆ.
ಓಕೆ ಹಾಂ ಹಾಂ
ಇವರು ನಮಗೂ ಗೊತ್ತಿಲ್ಲ, ನಮ್ಮ ಶರತ್ ಅವರಿಗೆ ಫೋನ್ ಮಾಡಿ ಇವತ್ತೊಂದು ಸೌಂಡ್ಸ್ ಇದ್ದು ಪೂಜೆ ಮಾಡ್ಬೇಕು ಅಂತ ಬೆಳಿಗ್ಗೆ ಹೇಳಿ, ನಾವು ನಾಟಕ ಇತ್ತು ಮೊದಲೇ ದಿವಸ, ನಾಟಕ ಇದ್ರು ಈ ಇವರು ಅಲ್ಲಿ ಪೂಜೆ ಎಲ್ಲ ಏಳುವರೆ ಗಂಟೆಗೆ ಪೂಜೆ ಎಲ್ಲ ನಮ್ಗೆ ಫೋಟೋ ನೋಡಿ ಶಾಕ್ ಆಯ್ತು.
ಹಾಂ ಹಾಂ ಹಾಂ
ಇವರು ಪೂಜೆ ಮಾಡ್ಕೊಂಡು ಅಂದ್ರೆ ನಿನ್ನೆ ದಿನ ನಿನ್ನೆ ದಿನ ಸೌಂಡ್ಸ್ ಅನ್ನ ನಮ್ಗೆ ಆಪರೇಟ್ ಮಾಡ್ಲಿಕ್ಕಿದೆ, ಏನಂತ ಪ್ಲೇ ಮಾಡ್ಲಿಕ್ಕಿದೆ, ಹೇಗಿದೆ ಅಂತ.
ಹಾಂ ಓಕೆ, ನಿನ್ನೆ ದಿನ. ಹಾಂ
ನಿನ್ನೆ ದಿನ ಅದನ್ನು ನೋಡ್ಲಿಕ್ಕಿತ್ತು ನಮ್ಗೆ ಹೇಗೆ ಬರ್ತದೆ ಹೊಸ ಸೌಂಡ್ ಸೆಟ್ ಎಲ್ಲ ಹಾಕಿ ನಮ್ಗೆ ಆಪರೇಟ್ ಮಾಡ್ಲಿಕ್ಕಿದೆ.
how ಹಾಂ
ಆವಾಗ ಈ ಲೀಲಣ್ಣ ಮೊದಲೇ ದಿವಸ ರಾತ್ರಿ ಭಟ್ರನ್ನ ಕರೆಸಿ ಪೂಜೆ ಮಾಡಿಸಿದ್ರು ಸೌಂಡ್ಸ್.
ಹಾಂ ಹಾಂ ಹಾಂ
ಅದು ಅಂದ್ರೆ ಅದು ನಮ್ಗೆ ದೊಡ್ಡ ಆ ಇದು ಬ್ಯಾಕ್ ಇರುವುದೇ ನಮ್ಗೆ ಸೌಂಡ್ ಟೆಕ್ನಿಕಲ್, ಅದು ಕೈ ಕೊಡ್ಬಾರ್ದು, ಏನ್ ಆಗ್ಬಾರ್ದು ಅಂತ ಪೂಜೆಯನ್ನ ಮಾಡ್ಕೊಂಡು ಎಲ್ಲಿವರೆಗೆ ಅಂದ್ರೆ ಹನ್ನೊಂದುವರೆ ಗಂಟೆ ಹೊತ್ತಿಗೆ ನಾವು ನಾಟಕ ಮಾಡ್ತಾ ಇದ್ವಿ ಆ ಸಾಂತ್ಯಾರ ಅಂತ ಪೆರಡೂರಲ್ಲಿ.
ಕರೆಕ್ಟ್ ಕರೆಕ್ಟ್ ಹೌದು. ಹ್ಮ್ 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 ಹಾಂ ಹಾಂ
ಹನ್ನೊಂದುವರೆ ಗಂಟೆ ಆಗುವಾಗ ಒಂದು ನಮ್ದು ಸೌಂಡ್ ಆಫ್ ಆಗತ್ತೆ. ಸೌಂಡ್ ಅಂದ್ರೆ ಸೌಂಡ್ ಸೌಂಡ್ ಆಫ್ ಸ್ಟೇಜ್ ಅಲ್ಲಿ.
ಓಕೆ ಹಾಂ ಹಾಂ ಓಕೆ
ಏನು ಪ್ರಾಬ್ಲಮ್ ಏನ್ ಪ್ರಾಬ್ಲಮ್ ಅಂತ ಎಲ್ಲ ಟೆಕ್ನಿಕಲ್ ಎಲ್ಲ ಮಾಡುವಾಗ ಏನಂತೂ ಇಲ್ಲ, ಅವನು ಲೈಟು ಆಗಲ್ಲ, ಸೌಂಡ್ ಆಗಲ್ಲ. ಸೌಂಡ್ ಆಗಿ ನೋಡಿ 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 ತುಂಬಾ ಪ್ರಯತ್ನ ಪಟ್ರು.
ಹಾಂ ಹಾಂ
ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬ್ಲ್ಯಾಂಕ್ ಆಯ್ತು. ಏನ್ ಮಾಡಿದಂದ್ರೆ ಅಲ್ಲಿ ಒಂದು ಲೋಕಲ್ ಆಂಪ್ಲಿಫೈಯರ್ ತಂದ್ಬಿಟ್ಟು ಅದನ್ನು ಸ್ಟಾರ್ಟ್ ಮಾಡಿದ್ರು. ಸ್ಟಾರ್ಟ್ ಮಾಡಿ ಅದು ಆಫ್ ಆಯ್ತು.
ಓ ಓಕೆ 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 ಹಾಂ
ಇದು ಒಂದು ಗಂಟೆ ನಾಟಕದ ಆ ಅವಧಿ ಏನಿದೆ ಹನ್ನೆರಡು ಹನ್ನೊಂದುವರೆಯಿಂದ ಹನ್ನೆರಡುವರೆ, ಆ ಅವಧಿಯಲ್ಲಿ ನಮ್ದು ಈ ಸೌಂಡ್ಸ್ ಏನಿದೆ ಅದು ಆಫ್ ಆಯ್ತು.
ಓಕೆ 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 ಹನ್ನೊಂದರಿಂದ ಹಾಂ
ಆಫ್ ಆದ್ಮೇಲೆ ಕೊನೆಗೆ ಏನಂದ್ರು ಅಂದ್ರೆ ಅದು ಏನೋ ಕರೆಂಟ್ ಇದು ಪ್ರಾಬ್ಲಮ್. ಆಕ್ಚುಲಿ ಅದು ಎರಡು ಕಂಡೀಷನ್ ಅಲ್ಲಿ ಇತ್ತು. ಏನು ಆಫ್ ಆಯ್ತು, ಹೇಗೆ ಆಫ್ ಆಗಿತ್ತು ಅಂತ ನಮ್ಗೂ ಗೊತ್ತಿಲ್ಲ.
ಹಾಂ ಓಕೆ
ಒಂದು ಒಂದೂವರೆ ಗಂಟೆಗೆ ನಾವು ನಾಟಕ ಮುಗಿಸ್ತೀವಿ. ಮುಗಿಸಿದ ಆದ್ಮೇಲೆ ನಮ್ಗೆ ಹೀಗೆ ಕರೆ ಬರ್ತಾ ಇದೆ. ನಾವು ಎಲ್ಲ ಸೈಲೆಂಟ್ ಇರ್ತೀವಿ ಎಲ್ಲ ಮೊಬೈಲ್ ಅನ್ನ.
ಹಾಂ ಹಾಂ ಹಾಂ
ಹೀಗೆ ನೋಡುವಾಗ ಸಂದೀಪ್, ನನ್ಗೆ ಸಂದೀಪ್ ಅವ್ರು ಫೋನ್ ಮಾಡಿದ್ದು, ಲೀಲಣ್ಣ ಹೀಗೆ ಹೇಗೆ ಆಯ್ತಾ ಅಂತ. ನಮ್ಗೆ ಅದು ಏನಾಯ್ತು ಅಂತ ಗೊತ್ತಿಲ್ಲ. ನಾವು ಬಂದು ಇಲ್ಲಿ ನೋಡ್ತೀವಿ, ನಮ್ಗೆ ಅದನ್ನು ನೋಡಿ ಹೇಗೆ ಹೇಳುದಂತ ಗೊತ್ತಾಗ್ತಿಲ್ಲ. ಅಂದ್ರೆ ಬಹುಶಃ ನಮ್ಮ ಅಂದಾಜು ಅವರ ಆ ಟೈಮ್ ಏನ ಆ ಅವರು ಅವರಿಗೆ ರಂಗಭೂಮಿಯಲ್ಲಿ ನಮ್ಮ ನಾಟಕ ತಂಡದ ಮೇಲೆ ಬಂದ್ ಅಲ್ಲೇ ಬಂದ್ರ ಏನೋ, ಅದೇ ನಮ್ಗೆ ಒಂದು ಏನೋ ಪವಾಡವ ಏನು ಹೇಳ್ಬೇಕಷ್ಟೇ.
ಓಕೆ ಹಾಂ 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 ಓಕೆ, ಅಂದರೆ ಸಾವಿನ ಮುನ್ಸೂಚನೆಯನ್ನ ನೀಡಿದ್ರ ಲೀಲಣ್ಣ ಅನ್ನುವಂತಹ ಪ್ರಶ್ನೆ. ಯಾಕಂದ್ರೆ ಹನ್ನೊಂದುವರೆ ಸಂದರ್ಭಗಳಲ್ಲಿ ತಮಗೆ ಆಗ್ತಾ ಇದ್ದಂತಹ ನಾಟಕ ಸಡನ್ ಆಗಿ ಆಫ್ ಆಗುತ್ತೆ, ಅಂದ್ರೆ ಸೌಂಡ್ ಸಿಸ್ಟಮ್ ಲೈಟ್ಸ್ ಎಲ್ಲ ಆಫ್ ಆಗುತ್ತೆ ಹಾಗಾದ್ರೆ.
ಹಾ, ಅಲ್ಲ ಸೌಂಡ್ಸ್ ಆಫ್ ಆಗತ್ತೆ. ಹ್ಮ್, ಹಾಗೆ.
Okay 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 ಓಕೆ ತದನಂತರ ಅದೇ ದಿನ ತಮ್ಗಳಿಗೆ ಮತ್ತೆ ಗೊತ್ತಿರುವ ಗೊತ್ತಾಗಿರುವಂಥದ್ದು ಒಂದೂವರೆ ಗಂಟೆಗೆ ಫೋನ್ ಬರುತ್ತೆ, ಸಂದೀಪ್ ಶೆಟ್ಟರು ಫೋನ್ ಮಾಡಿ ಹೇಳ್ತಾರೆ ಹಾಗಾದ್ರೆ ಅಲ್ವಾ ಸರ್?
ಹ್ಮ್ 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 ಮತ್ತೆ ನಾವೆಲ್ಲ ಹೋದ್ವಿ ಅಲ್ಲಿಗೆಲ್ಲ.
Okay ಓಕೆ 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 ಬಹಳಷ್ಟು ಇಲ್ಲ ಸರ್, ನಿಜವಾಗ್ಲೂ ಕೂಡ ಗೊತ್ತಿಲ್ಲ ಇದು ಕಾಕತಾಳೀಯವಾಗಿದೆಯೋ ಅಥವಾ ಏನೋ ಗೊತ್ತಿಲ್ಲ.
ಹಾ,
ಆದರೆ ಒಂದು ವಿಚಾರ ಸತ್ಯ ಹೇಳ್ತೀನಿ ಸರ್, ಒಂದು ವಿಚಾರ ಸತ್ಯ ಹೇಳ್ತೀನಿ.
ಅಷ್ಟೇ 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 ಅದೇ. ಹ್ಮ್ ಹ್ಮ್
ಯಾಕಂದರೆ ಅವರುಗಳು ತಮ್ಮನ್ನು ಬಹಳಷ್ಟು ಪ್ರೀತಿಸಿದ್ದಾರೆ, ನಾಟಕ ರಂಗವನ್ನು ಬಹಳಷ್ಟು ಪ್ರೀತಿಸಿದ್ದಾರೆ.
ಖಂಡಿತ ಲೀಲಣ್ಣ ಹಿರಿಯರನ್ನು ಕಿರಿ ಕಿರಿಯರು ಹಿರಿಯರು ಯಾರಿಗೂ ತಲೆಬಾಗಿ ಮಾತಾಡುವವರು ಲೀಲಣ್ಣ.
How how
ನಾವು ನೋಡಿದ ಲೀಲಣ್ಣ.
how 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 ಹೌದು. ಯಾಕಂದರೆ ಅವರು ರಂಗಭೂಮಿಯನ್ನು ಅಷ್ಟು ಪ್ರೀತಿಸಿದ್ದಾರೆ, ಆ ಒಂದು ಕ್ಷೇತ್ರವನ್ನು ಅಷ್ಟು ಪ್ರಾಮಾಣಿಕವಾಗಿ ಬೆಳೆಸಿದ್ದಾರೆ. ಹಾಗಿದ್ದಾಗ ಏನೋ ಗೊತ್ತಿಲ್ಲ, ತಾವು ಈಗ ಈ ಒಂದು ವಿಚಾರವನ್ನು ಹೇಳಿದಾಗ ಬಹಳಷ್ಟು ಬೇಸರ ಆಯಿತು ಸರ್, ಬಹಳಷ್ಟು ಬೇಸರ ಆಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಆ ಸಂದರ್ಭ ಅಂತಹ ಘಟನೆ ನಡೆದಿತ್ತು, ಜೊತೆಗೆ ತಮ್ಗಳಿಗೂ ಕೂಡ ಏನೋ ಈ ರೀತಿ ಆಗಿತ್ತಲ್ವಾ ಅನ್ನುವಂಥದ್ದು ಗೊತ್ತಾದಾಗ ಬಹಳಷ್ಟು ಬೇಸರ.
ಹ್ಮ್
ಯಾಕಂದರೆ ಆ ಒಂದು ದಂಪತಿ ಲೀಲಣ್ಣವರ ಜೊತೆಗೆ ಅವರ ಒಂದು ಧರ್ಮಪತ್ನಿ ವಸುಂಧರಾ ಮೇಡಮ್, ಯಾಕಂದರೆ ಅವರನ್ನು ಕೂಡ ಈ ಸಂದರ್ಭ ನಾವು ಮರೀಲಿಕ್ಕಿಲ್ಲ ಸರ್.
ಹ್ಮ್
ಯಾಕಂದರೆ ಅವರ ಒಂದು ಸೇವೆಯಲ್ಲೂ ಕೂಡ ಧರ್ಮಪತ್ನಿಯ ಪಾತ್ರವೂ ಕೂಡ ಬಹಳಷ್ಟು ಇದೆ ಸರ್.
ಹ್ಮ್